ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಅರುಣ್ ಪುತ್ತಿಲ್ ಇವರ ಮೇಲೆ ಒಂದು ಆಪಾದನೆ ಬಂದು ಕೇಸ್ ದಾಖಲೆ ಆಗಿದೆ. ಸೊ ಅದು ಇನ್ನು ಮುಂದಿನ ಪ್ರೊಸೆಸ್ ಏನಿದೆ ಅದು ಕೋರ್ಟ್ ನೋಡ್ಕೊಳ್ಳುತ್ತೆ. ಸೊ ಅರುಣ್ ಪುತ್ತಿಲ್ ತಪ್ಪಿತಸ್ಥ ಇದ್ದರೆ ಅವರಿಗೆ ಶಿಕ್ಷೆ ಆಗುತ್ತೆ. ಆದರೆ ನಾನಿವತ್ತು ಹೇಳಬಯಸುವುದೇನೆಂದರೆ, ಈ ರೀತಿಯ ವ್ಯವಸ್ಥಿತವಾಗಿ ಹಿಂದೂ ನಾಯಕರನ್ನು ಮುಗಿಸುವಂಥ ಒಂದು ದೊಡ್ಡ ಷಡ್ಯಂತ್ರ ಕುತಂತ್ರ ನಡೀತಾ ಇದೆ. ಸೊ ಯಾವುದಾದ್ರೂ ಹೆಣ್ಣಿನ ಹಣದ ಆರೋಪ ಹಾಕಿ ಅವರ ವ್ಯಕ್ತಿತ್ವವನ್ನು, ಅವರ ನೈತಿಕತೆಯನ್ನು, ಅವರ ಹೋರಾಟದ ಮಾನಸಿಕತೆಯನ್ನು ವ್ಯವಸ್ಥಿತವಾಗಿ ಅದನ್ನು ದಬಾಯಿಸುವಂಥ, ಅದನ್ನು ಮುಚ್ಚಾಕುವಂಥ ಪ್ರಯತ್ನವನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಸೊ ನಾನು ಅವರು ತಪ್ಪಿತಸ್ಥರೋ ಅಲ್ಲೋ ಅಂತನ್ನುವಂಥದ್ದು ಕೋರ್ಟ್ ನೋಡ್ಕೊಳ್ಳುತ್ತೆ. ಆದರೆ ಇವತ್ತಿನ ದಿನದಲ್ಲಿ ಹಿಂದೂ ನಾಯಕರ ಕೊರತೆ ಇದೆ. ಹಿಂದೂಗಳಿಗೆ ಇವತ್ತು ಹೋರಾಟದ ಮನೋಭಾವನೆಯನ್ನು ಬೆಳೆಸುವಂಥ, ನಾಯಕತ್ವ ಕೊಡುವಂಥ, ಹಿಂದೂ ಧ್ವನಿ ಎತ್ತುವಂಥ ಇವತ್ತು ಅವಶ್ಯಕತೆ ಇದೆ. ಸೊ ಇಂಥ ಸಮಯದಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂಥ ಹಿಂದೂ ನಾಯಕರನ್ನು ಮುಗಿಸುವಂಥ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ಅರುಣ್ ಪುತ್ತಿಲ್ ಅವರಿಗೆ ಬೆಂಬಲಿಸ್ತಾ ಇದ್ದೀನಿ, ಸಂಪೂರ್ಣವಾಗಿ ಬೆಂಬಲಿಸ್ತಾ ಇದ್ದೀನಿ. ಅವರಿಗೆ ನಾನು ಹೇಳೋದು, ಹಿಂದುತ್ವದ ವಿಚಾರಧಾರೆಯಲ್ಲಿ ಹಿಂದೆ ಸರಿಬೇಡ್ರಿ, ಹಿಂದೂ ನಾಯಕರ ಮುಗಿಸುವಂಥ ಕುತಂತ್ರಕ್ಕೆ ಬಲಿಯಾಗಬೇಡಿ. ಈಗಾಗಲೇ ಮಹೇಶ್ ತಿಮ್ಮರೋಡಿ ಇರ್ಬೋದು, ಸತ್ಯಜಿತ್ ಸುರತ್ಕಲ್ ಇರ್ಬೋದು, ಇಂಥ ಅನೇಕ ನಾಯಕರನ್ನು ಈಗಾಗಲೇ ಮುಚ್ಚಾಕಿದ್ದಾರೆ, ಮನೆ ಕೂಡಿಸೋ ಹಾಗೆ ಮಾಡ್ತಾ ಇದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಅರುಣ್ ಪುತ್ತಿಲ್ ಅವರು ಧೈರ್ಯಗೆಡದೆ ಸೊ ಹಿಂದುತ್ವಕ್ಕಾಗಿ ನಿಮ್ಮ ಹೋರಾಟ, ಹಿಂದೂ ಸಂಘಟನೆಗಳ ಒಗ್ಗೂಡಿಸುವಂಥ ಪ್ರಯತ್ನದಲ್ಲಿ ಹಿಂದೇಟು ಹಾಕದೆ ನೀವು ಮುನ್ನುಗ್ಗಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಸಂಪೂರ್ಣವಾಗಿ ಶ್ರೀರಾಮ ಸೇನೆ ಸಂಘಟನೆ ಅವರನ್ನು ಬೆಂಬಲಿಸ್ತಾ ಇದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It will look really good on you. Amma? Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.